ಒಂದು ಯುವಕ ಮತ್ತು ಸಂಘಟನೆಯಲ್ಲಿ ಸ್ವಲ್ಪ ಚತುರರು ನಾವು ಮೊದಲಿಂದನೂ. ಮತ್ತು ನನಗೆ ಭಾಳ ಆತ್ಮೀಯರಾಗಿರ್ತಕ್ಕಂಥ ಸ್ನೇಹಿತ ವೆಂಕಟೇಶ್ ಅವರ ಮಗ ನಿರೂಪ್ ಕುಮಾರ್ ಅವರು ನಮ್ಮ MLA ಸಮ್ಮುಖದಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದಾರೆ. ಬೆಳಗ್ಗೆ ನಮ್ಮ ಸ್ನೇಹಿತರೆಲ್ಲ ಹೋಗ್ಬಿಟ್ಟು ಅಲ್ಲಿ ಕಾರ್ಯಕ್ರಮಕ್ಕೆ ಸೇರಿದ್ದಾರೆ. ಬಟ್ ಅವರು ಬಂದಿರತಕ್ಕಂಥದ್ದು ನಮ್ಮ ಪಕ್ಷಕ್ಕೆ ಒಂದು ದೊಡ್ಡ ಒಂದು ಶಕ್ತಿ ಬಂದಂಗಾಗಿದೆ. ಮತ್ತು ಎಲ್ಲೋ ಒಂದು ಕಡೆ ಒಂದು ನಾನು ಮೊದಲಿಂದಲೂ ಹೇಳ್ತಾ ಇದ್ದೆ, ಬಂದ್ಬಿಡಪ್ಪ ಅಂತಾಗೆ ಕಾಂಗ್ರೆಸ್ ಪಕ್ಷಕ್ಕೆ ಬಂದ್ಬಿಡು, ನಿಮ್ಮ ತಂದೆಯವರು ನಿಮ್ಮ ಜೊತೆಯೆಲ್ಲ ಇದ್ದರು ಅಂತ ಹೇಳ್ತಾ ಇದ್ದೆ. ಬಟ್ ಇವತ್ತು ಭಾಳ ಸಂತೋಷ ಆಗಿದೆ, MLA ಮುಖಾಂತರ ಸೇರಿದ್ದಾರೆ. ಅವ್ರನ್ನ ಎಲ್ಲರ ಬಳಗದ ಪರವಾಗಿ ನಮ್ಮೆಲ್ಲರ ಕಾಂಗ್ರೆಸ್ ಪಕ್ಷದ ಅವ್ರನ್ನ ಸ್ವಾಗತ ಮಾಡ್ತಾ ಮುಂದೆ ಅವರಿಗೆ ಭವಿಷ್ಯ ಇದೆ ಕಾಂಗ್ರೆಸ್ನಲ್ಲಿ. ಮತ್ತು ನಮಗೆ ಜೊತೆಗೆ ಅವ್ರು ಯಾಕೆ ಇಷ್ಟಪಟ್ಟು ಅಂದರೆ MLA ಸಹ ಸ್ನೇಹಮಯಿ ಜೀವಿಯಾಗಿರ್ತಕ್ಕಂಥ MLA ಮತ್ತು ನಮ್ಮೆಲ್ಲರ ಒಂದು ಅಭಿವೃದ್ಧಿ ದೃಷ್ಟಿಯಿಂದ ಮತ್ತು ಎಲ್ಲರ ದೃಷ್ಟಿಯಿಂದ ಇವತ್ತು ಕಾಂಗ್ರೆಸ್ ಪಕ್ಷವನ್ನು ಸೇರ್ಪಡೆಗೊಂಡಿದ್ದಾರೆ. ಅದಕ್ಕಾಗಿ ನಾನು ಈ ಸಂದರ್ಭದಲ್ಲಿ ವೈಯಕ್ತಿಕವಾಗಿ ಮತ್ತು ಎಲ್ಲರ ನಮ್ಮ ಕಾಂಗ್ರೆಸ್ ಪಕ್ಷದ ಪರವಾಗಿ ಅವರು ಸ್ವಾಗತ ಮಾಡ್ತಾ ಒಂದೆರಡು ಮಾತಾಡಬೇಕು ಅಂತ ಕೇಳ್ಕೊತೀನಿ.
ನಮ್ಮ ಗೌರವಾನ್ವಿತ ಸಾಗರ ವಿಧಾನಸಭಾ ಕ್ಷೇತ್ರದ ಶಾಸಕರು ಆಗಿರ್ತಕ್ಕಂಥ ನಮ್ಮ ಗೋಪಾಲಕೃಷ್ಣ ಸರ್ ಅವರ ನೇತೃತ್ವದಲ್ಲಿ ನಮ್ಮ ಈ ಭಾಗದ ಮುಖಂಡರು ಹಾಗೆ ಗ್ರಾಮ ಪಂಚಾಯಿತಿಯ ಸದಸ್ಯರಾಗಿರ್ತಕ್ಕಂತಹ ನಿರೂಪ್ ಅವರು ಇವತ್ತು ನಮ್ಮ ಪಕ್ಷಕ್ಕೆ ಅಧಿಕೃತವಾಗಿ ಸೇರ್ಪಡೆಗೊಂಡರು. ನಾವೀಗಾಗಲೇ ಮಾತಾಡ್ತಾ ಹೇಳ್ತಾ ಇದ್ವಿ, ಅವರು ಮಾನಸಿಕವಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ರು, ಆದರೆ ಅಧಿಕೃತವಾಗಿ ಅವರು ಸೇರ್ಪಡೆ ಆಗಿರಲಿಲ್ಲ. ಬಟ್ ಇವತ್ತು ನಮ್ಮ ನಾಯಕರ ಆದಂತಹ ಗೋಪಾಲಕೃಷ್ಣ ಅವರ ಒಂದು ಏನು ಅವರ ಉಪಸ್ಥಿತಿಯಲ್ಲಿ ಇವತ್ತು ಪಕ್ಷವನ್ನು ಸೇರ್ಪಡೆ ಮಾಡಿದ್ದಾರೆ. ಅವರಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತಾ, ಇಲ್ಲೂ ಕೂಡ ಅಷ್ಟೇನೆ ಅವರ ಒಂದು ನಿಲುವು ಯಾವ್ದ್ರ ಮೇಲೆ ನಿಂತಿದೆ ಅಂತ ಹೇಳಿದ್ರೆ, ನಮ್ಮ ಪಕ್ಷದ ಏನು ಇವತ್ತು ಗೋಪಾಲಕೃಷ್ಣ ಸರ್ ಏನಿದ್ದಾರೆ, ಅವ್ರು ಮಾಡ್ತಾ ಇರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳು, ಅವರಲ್ಲಿರ್ತಕ್ಕಂಥ ಸ್ನೇಹಮಯಿ ಭಾವನೆಗಳು ಇವತ್ತು ಬೇರೆ ಪಕ್ಷದಿಂದ ಅಥವಾ ಯಾವುದೇ ಒಂದು ಮುಖಂಡರನ್ನ ಸೆಳ್ತಕ್ಕಂಥ ಒಂದು ವಾತಾವರಣ ಇದೆ. ಹಾಗಾಗಿ ಆ ಒಂದು ನಿಟ್ಟಿನಲ್ಲಿ ಇವತ್ತು ಪಕ್ಷಕ್ಕೆ ಒಂದು ದೊಡ್ಡ ಶಕ್ತಿ ಬಂದಿದೆ ಈ ಭಾಗದಲ್ಲಿ ಅಂತ ಹೇಳ್ತಾ, ಜೊತೆಗೆ ಈಗ ನಮ್ಮ ಏನು ಪಕ್ಷ ಕೊಡ್ತಾ ಇರ್ತಕ್ಕಂತಹ ಗ್ಯಾರಂಟಿಗಳು ಇವತ್ತು ಜನಸಾಮಾನ್ಯರ ಭಾವನೆಗಳಲ್ಲಿ ಒಳ್ಳೆ ರೀತಿಯ ಒಂದು ಮನೋಭಾವನೆ ಇದೆ. ಹಾಗಾಗಿ ಇಂತಹ ಅನೇಕರು ಇವತ್ತು ನಮ್ಮ ಪಕ್ಷಕ್ಕೆ ಸೇರ್ಪಡೆ ಆಗಿರ್ತಕ್ಕಂಥದ್ದು ನಮ್ಮ ಪಕ್ಷಕ್ಕೆ ಒಂದು ದೊಡ್ಡ ಶಕ್ತಿ. ಹಾಗೇನೆ ಇವತ್ತು ನಮ್ಮ ಪಕ್ಷದ ಎಲ್ಲ ಹಿರಿಯ ಮುಖಂಡರು ರಿಪ್ಪನ್ಪೇಟೆ ಭಾಗದವರು ಕೂಡ ಅವರಿಗೆ ಒಳ್ಳೆ ರೀತಿಯಲ್ಲಿ ಸಹಕಾರವನ್ನು ಕೊಟ್ಟು ಇವತ್ತು ಬರಮಾಡಿಕೊಂಡಿದ್ದಾರೆ. ಹಾಗಾಗಿ ಮುಂದಿನ ಅವರ ಕೆಲಸ ಕಾರ್ಯಗಳು ನಮ್ಮ ಪಕ್ಷದಲ್ಲಿ ಅವರ ಮುಂದಿನ ಏನು ಅಭಿವೃದ್ಧಿ ಆಗಿರ್ಬೋದು, ಅವರ ಯಶಸ್ಸು ಆಗಿರ್ಬೋದು, ನಮ್ಮ ಪಕ್ಷದ ಜೊತೆ ಜೊತೆಗೆ.
ಪಕ್ಷದಲ್ಲಿ ಸರ್ಕಾರದಿಂದ ಕೊಡ್ತಿರುವಂಥ ಗ್ಯಾರಂಟಿ ಬಡವರ್ಗ ಜನರಿಗೆ ಆಗಲಿ ಅಥವಾ ಕೂಲಿ ಕಾರ್ಮಿಕರಾಗಲಿ ಅವ್ರಿಗೆ ಕೊಡ್ತಿರುವಂಥ ಎಲ್ಲ ಗ್ಯಾರಂಟಿಗಳು ಮತ್ತು ವಿದ್ಯುತ್ ಬಿಲ್ ಫ್ರೀಯಾಗಿ ಸಿಗ್ತಿರೋದ್ರಿಂದ ಎಲ್ಲ ಬಡವರ್ಗ ಜನರಿಗೆ ತುಂಬ ಸಹಕಾರ ಆಗಿದೆ. ಹಾಗಾಗಿ ನಾನು ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಾಗಿಂದ ಈ ಥರ ಬಡವರ್ಗ ಜನರಿಗೆ ಅನುಕೂಲ ಆಗ್ತಿರೋದನ್ನ ನಾನು ಮಾನಸಿಕವಾಗಿ ಕಾಂಗ್ರೆಸ್ಸನ್ನು ನಾನು ಒಪ್ಪಿದ್ದೆ ಅವತ್ತಿಂದ. ಆದರೆ ಸೇರ್ಪಡೆಗೆ ಒಳ್ಳೆಯ ಕಾಲಾವಕಾಶ ಸಿಕ್ಕಿಲ್ಲ. ಈ ದಿನ ನಮ್ಮ ಶಾಸಕರು ಮುಖಾಂತರವಾಗಿ ನಾನು ಈ ದಿನ ಕಾಂಗ್ರೆಸ್ಸಲ್ಲಿ ಸೇರ್ಪಡೆಯಾಗಿದ್ದೀನಿ. ನನ್ನ ಉದ್ದೇಶ ಏನಪ್ಪ ಅಂದರೆ, ಕಾಂಗ್ರೆಸ್ ಸೇರ್ಪಡೆ ಯಾಕಾಗಿದ್ದೀನಿ, ನಾನು ಕಾಂಗ್ರೆಸ್ ಪಕ್ಷನ ನೋಡ್ಕೊಂತ ಬಂದಿರೋದ್ರಿಂದ ಬಡವರ್ಗ ಜನರಿಗಾಗಲಿ ಅಥವಾ ಕೂಲಿ ಕಾರ್ಮಿಕರಿಗೆ ಎಲ್ಲರಿಗೂ, ಆಮೇಲೆ ಯಾವುದೇ ರೀತಿ ತೊಂದರೆ ಆಗದಿರೋ ಥರ, ಆಮೇಲೆ ಎಲ್ಲ ಅನುಕೂಲ ಆಗಂಗೆ ಎಲ್ಲ ರೀತಿ ಸೌಲಭ್ಯಗಳು ಸಿಗ್ತಾ ಇದೆ. ಸೊ ಅದನ್ನು ನೋಡ್ಕೊಂಡು ನಾನು ಕಾಂಗ್ರೆಸ್ ಸೇರ್ಪಡೆ ಆಗಿ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ಸಿನ ಕಾರ್ಯಕರ್ತನಾಗಿ ನಾನು ಕಾಂಗ್ರೆಸ್ಸಿನ ಏನು ಚೌಕಟ್ಟಿದೆ ಅದ್ರ ಪ್ರಕಾರವಾಗಿ ನಾನು ಕಾಂಗ್ರೆಸ್ ಪಕ್ಷದ ಸೇವೆ ಮಾಡ್ಕೊಂಡು ಜೊತೆಗೆ ಜನರ ಸೇವೆ ಮಾಡ್ಕೊಂಡು ಇರಬೇಕಂತ. ಅಲ್ಲ, ನಾನು ವಿಫಲತೆಯನ್ನು ಹೇಳಕ್ ಬಯಸಲ್ಲ. ನನಗೇನಂದ್ರೆ ಕಾಂಗ್ರೆಸ್ನಲ್ಲಿ ಬಡವರ್ಗ ಜನರಿಗೆ ಅನುಕೂಲ ಆಗ್ತಿದೆ. ಇವತ್ತೇನಂದ್ರೆ ಎಲ್ಲ ಪ್ರತಿಯೊಬ್ಬರು ಬಡವರ್ಗ ಜನರು ಈಗ ತಿಂಗಳಿಗೆ ಒಂದು 2000 ರೂಪಾಯಿ ಗೃಹಲಕ್ಷ್ಮಿ ದುಡ್ಡು ಬರ್ತಿದೆ, ಆಮೇಲೆ ವಿದ್ಯುತ್ ಬಿಲ್ ಉಚಿತವಾಗಿ ಸಿಗ್ತಿದೆ. ಇದೆಲ್ಲ ಇರೋದು ನಾನು ಕೆಳಮಟ್ಟದಿಂದ ನಾವು ಬಂದವರು, ನಾವು ಬಡವರ್ಗದಿಂದನೇ ಬಂದವರಿಂದ ಬಡವರ ಸಮಸ್ಯೆ ಏನಂತ ನಾವು ನೋಡ್ಕೊಂಬಂದಿದ್ದೀವಿ. ಇವೆಲ್ಲ ಅನುಕೂಲಗಳು ಆರ್ಥಿಕವಾಗಿ ಸರ್ಕಾರ ಅವರಿಗೆ ಕೊಡ್ತಿರೋದನ್ನ ನೋಡಿ ನಾನು ಖುಷಿಯಾಗಿ ಪಕ್ಷಕ್ಕೆ ಸೇರ್ಪಡೆ ಆಗಿದೆ. ಬಿಟ್ಟರೆ.
ದಿನದ ಬೇಡಿಕೆಯಾಗಿತ್ತು. ನಮ್ಮ ನಿರೂಪ್ ಕುಮಾರ್ ಅವರು ನಮ್ಮ ಶಾಸಕರ ಮತ್ತು ಇದನ್ನ ನಮ್ಮ ಪಕ್ಷದ ತತ್ವ ಸಿದ್ಧಾಂತಗಳನ್ನು ನಂಬಿ ನಾನು ಕಾಂಗ್ರೆಸ್ ಪಾರ್ಟಿ ಸೇರ್ಬೇಕು ಅನ್ನೋ ಉದ್ದೇಶದಾಗೆ ನಾನು ಇದ್ದರು. ಹಾಗಾಗಿ ಬಹುದಿನದಲ್ಲಿ ಸಮಯ ಆಗಿರಲಿಲ್ಲ. ನಾವು ಇವತ್ತು ನಾಳೆ ಇವತ್ತು ನಾಳೆ ಅಂತ ಇದ್ವಿ. ನಿನ್ನೆ ಅನಿರೀಕ್ಷಿತವಾಗಿ ಶಾಸಕರ ಗಮನಕ್ಕೆ ತಂದ್ವಿ. ನಮ್ಮ ಮುಖಂಡರುಗಳಾದ ಈಶ್ವರಪ್ಪ ಗೌಡರು, ಮಧುವಣ್ಣರವರು, ಆಸಿಫ್ ನಮ್ಮೆಲ್ಲ ಪಕ್ಷದ ಮುಖಂಡರುಗಳು ಬಂದಾಗ ನಾವು ನಿರೂಪ್ ಕುಮಾರ್ ಅವರು ಹೇಳಿದ್ರು, ನಾಳೆ ನಾನು ಸೇರ್ಪಡೆ ಆಗ್ತೀನಿ, ನಿಮ್ಮ ಜೊತೆಗೆ ನಾವು ಮುಖಂಡರೆಲ್ಲ ಹೋಗಿ ಸಾಗರ ಹೋಗಿ ಶಾಸಕರ ಒಂದು ನಾವು ಸೇರ್ಪಡೆ ಆಗಿ ಬರೋಣ ಅಂತ ಹೇಳಿ ರಾತ್ರಿ ಒಪ್ಕೊಂಡ್ರು.
ಚೆಲ್ಲಿ ಚೆಲ್ಲಿ ನಾನು ಕೇಳಿ ಮೂರು ಗುಂಪು ಇದೆ.
ಪೂರ್ವಭಾವಿಯಾಗಿ ಬೆಳಗ್ಗೆ ರಾತ್ರಿ ನಿಯೋಜನೆ ಮಾಡಿ ಬೆಳಗ್ಗೆ ಎಲ್ಲ ಹೋಗಿ ಶಾಸಕರ ಅನುಯಾಯಿಗಳು, ಯಾಕೆಂದ್ರೆ ನಿರೂಪ್ ಕುಮಾರ್ ಅವರು, ನಾನು, ಆಸಿಫ್ ಮತ್ತೆ ಎಲ್ಲರೂ ಜೊತೆಗೆ ಇದ್ದು ಯಾವಾಗ ನಿಮ್ಮ ಜೊತೆಗೆ ಇರ್ತಾರೆ ಅಂತ ಹೇಳೋರು.
ಇವನಿಂದ ಯಾರು?
ಅದನ್ನ ಒಂದು ನಾವು ಹಿತಾಸಕ್ತಿ ನೀಡಬೇಕಾಗಿತ್ತು ಬಿಜೆಪಿಯವರಿಗೆ. ಯಾಕೆಂದ್ರೆ.
ಪಂಚಾಯತಿ ಅಧ್ಯಕ್ಷ ಮಹಿಳೆಯರು ಮತ್ತೆ ಅಧ್ಯಕ್ಷ ಸನ್ಮಾನ ಮಾಡಿಲ್ಲ ಅಂದ್ರೆ ಆಗಲ್ಲ, ಹಾಗೆ ಕಳ್ಸಕ್ಕಾಗಲ್ಲ.
ಅದೇ ಹಂಗೆ ಕಳ್ಸಕ್ಕೆ.
ಕಾಂಗ್ರೆಸ್.